ನಿನ್ನ ಒಂದು ಕೈ ತುತ್ತು ಸಾಕು, ಈ ಜನ್ಮ ಪೂರ್ತಿ ಉಪವಾಸ ಇರಲು. ನಿನ್ನ ಒಂದು ಅಪ್ಪುಗೆಯು ಸಾಕು, ಆ ನೆನಪಿನಲ್ಲಿ ಸೆರವಾಸ ಇರುವೆನು. ನೀನೆ ನನ್ನ ಲೋಕವು, ನೀನೆ ನನ್ನ ಜೀವವು, ನೀನೆ ನನಗೆ ಎಲ್ಲವೂ ಅಮ್ಮ, ಅಮ್ಮ ನಿನಗ್ಯಾರು ಸಮ, ನನ್ನ ಜಗ ನೀನೇ ಅಮ್ಮ, ಅಮ್ಮ ನಿನಗ್ಯಾರು ಸಮ.
ಏನು ಮಾಡ್ತಿದ್ಯಮ್ಮ?
ಪಾಯಸ ಮಾಡ್ತಾ ಇದ್ದೀನಮ್ಮ.
ಯಾಕೆ?
ಹ್ಮ್, ಶ್ರಾವಣ ಅಲ್ವಾ, ಕಡೆ ಶ್ರಾವಣ, ಪಾಯಸ ಮಾಡೋಣ ಅಂತ ಮಾಡ್ತಾ ಇದ್ದೀನಮ್ಮ.
ಹಾಂ, ಹೌದಾ? ಹ್ಞೂ, ಏನೇನು ಮಾಡ್ತೀಯಾ? ವೆರೈಟಿ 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 ಹಾಂ
ಪಾಯಸ, ಒಂದು ಸ್ವಲ್ಪ ಹಂಗೆ ಬೋಂಡ.
ಹಾಂ, <laughs> ಯಾವ ಬೋಂಡ?
ಬೋಂಡ ಹ್ಮ್, ಬೋಂಡ ಬಜ್ಜಿ.
ಓ ಮೈ ಗಾಡ್, ಬೋಂಡ ಬಜ್ಜಿ.
ಮಕ್ಕಳುಗಳು ತುಂಬ ಮಾತಾಡ್ತಿದ್ರು, ಅದಕ್ಕೆ ನಾನು ಸ್ವಲ್ಪ ವಾಯ್ಸ್ ಓವರ್ ಕೊಡ್ತೀನಿ. ಮತ್ತು ಅಮ್ಮ ಮಾತಾಡೋ ಮಾತು ಕೂಡ ಇರುತ್ತೆ. ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ನಾನು ನಮ್ಮ ಅಮ್ಮ ಯಾವ ರೀತಿ ಕಾಮಿಡಿ ಮಾಡಿಕೊಂಡು ಅಡುಗೆ ಮಾಡಿದ್ವು, ಯಾವ ರೀತಿ ಹಾಡು ಹೇಳ್ಕೊಂಡು ಅಡುಗೆ ಮಾಡಿದ್ವು, ಯಾವ ರೀತಿ ಖುಷಿಯಿಂದ ನಾವು ಶ್ರಾವಣ ಸೆಲೆಬ್ರೇಷನ್ ಮಾಡ್ದೋ ಅಂತ ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಜೊತೆನೆ ಹಾಕ್ಕೊಂಡು ಹುರಿಯೋಣ ಅಂತ ಅಂದ್ಬಿಟ್ಟು ಹುರಿತೀನಮ್ಮ. ಸಪ್ರೇಟಾಗಿ ಹುರಿಬೇಕು, ಇದ್ರ ಜೊತೆನೆ ಹಾಕೊಂಡು ಹುರಿದ್ರೆ ಪರವಾಗಿಲ್ಲ.
ಒಂಚೂರು ಈ ಕಡೆ ತೋರಿಸಿ ನಿಮ್ಮ ಮಕ್ಕ ಕೂಡ.
ಹ್ಞೂ ನೋಡಿ ನೋಡಿ,
ಒಂದು ಹಾಡು ಹೇಳು ಹಂಗೆ, ಇದೇ ಖುಷಿಗೆ ಒಂದು ಹಾಡು ಬರಲಿ.
ನನ್ಗೆ ಹಾಡೆಲ್ಲ ಬರಲ್ಲಮ್ಮ,
ನೀವೇ ಬರಲ್ವ? ಎಂತ ಕಾಮಿಡಿ ಅಮ್ಮ.
ಹಾಡೆಲ್ಲ ಬರಲ್ಲಮ್ಮ. ಏನಿದ್ರು
ಈಗ ಎಂತ ಮಾಡ್ತಿದ್ಯಾ ಮತ್ತೆ?
ಏನಿಲ್ಲ, ಸಾಗೆ ದ್ರಾಕ್ಷಿ ಗೋಡಂಬಿ ಹುರಿತಾ ಇದ್ದೀನಿ.
ಶಾವಿಗೆ ಪಾಯಸ.
ಹ್ಞೂ ಸಕ್ಕರೆ ಹಾಕಬೇಕು.
ಈಗ ಏನು ಮಾಡ್ತೀರಾ?
ಈಗ ಸಾವಿಗೆನ ದ್ರಾಕ್ಷಿ ಗೋಡಂಬಿ ಹುರಿದಿರೋದನ್ನ ಹಾಲ್ಗೆ ಹಾಕ್ಕೊಳ್ಳೋಣಮ್ಮ.
ಹಾಲನ್ನ ಮುಂಚೆನೇ ಕಾಯಿಸಿಕೊಂಬಿಟ್ಟಿದ್ಯಮ್ಮ.
ಫಸ್ಟೇ ಫಸ್ಟೇ ಹಾಲೆಲ್ಲ ಕಾಯಿಸಿ ಇಟ್ಕೊಂಡಿದ್ದೆ ಅಮ್ಮ.
ಈಗ ಎಂತ ಮಾಡ್ತೀರಾ?
ಈಗ ಸಾವಿಗೆ ಹಾಕಿದ್ದೀನಿ, ಹಾಲು ಮಳ್ತಾ ಇದೆ.
ಹಾಂ ಅಮ್ಮ, ಅದ್ರಲ್ಲಿ ದ್ರಾಕ್ಷಿ ಗೋಡಂಬಿ ಕೂಡ ಇದೆ.
ಹ್ಞೂ ದ್ರಾಕ್ಷಿ ಗೋಡಂಬಿ ಹಾಲ್ಗೆ ಹಾಕಿದ್ದೀನಮ್ಮ.
ಹಾಂ,
ಸ್ವೀಟ್ಗೆ ಎಷ್ಟು ಬೇಕು ಅಂತ ಅಂದ್ಬಿಟ್ಟು ನೋಡ್ಬಿಟ್ಟು ಸಕ್ಕರೆ ಹಾಕ್ಕೊಳ್ಳೋಣ.
ಸಕ್ಕರೆ.
ಇದನ್ನು ಹಾಲ್ಗೆ ಹಾಕಿದ್ಮೇಲಮ್ಮ ಒಂದು ಹತ್ತು ನಿಮಿಷ.
ಹ್ಞೂ ಹ್ಞೂ ಹತ್ತು ನಿಮಿಷ ಸಾಕಮ್ಮ?
ಹ್ಞೂ
ಅದೇನು ಬಗ್ ನೋಡ್ತಾ ಇದೀಯ?
ಅದು ಗ್ಯಾಸ್ ಸ್ವಲ್ಪ ಫಾಸ್ಟಾಗಿ ಹೋಗೋಣ ಅಂತ ಬಗ್ ನೋಡಿದೆ.
ಅಯ್ಯೋ ಕೃಷ್ಣ, ಹಾಡು ಹೇಳಮ್ಮ.
ನಂಗೆ ಹಾಡೆಲ್ಲ ಬರಲ್ಲಮ್ಮ.
ನೀನಾಡೋ ಮಾತೆಲ್ಲ ಜೇನಿನಂತೆ, ನಗುವಾಗ ಮೊಗವೊಂದು ಹೂವಿನಂತೆ,
ನೀನೊಂದು ಸಕ್ಕರೆಯ ಬೊಂಬೆಯಂತೆ, ಹಾಲ ಮಗುವೇ ನೀ ನನ್ನ ಪ್ರಾಣದಂತೆ, ನನ್ನ ಸುಷ್ಮಾ ಪ್ರಾಣದಂತೆ.
ಮಗುವೇ ನೀ ನನ್ನ ಪ್ರಾಣದಂತೆ, ನನ್ನ ಪ್ರಾಣದ ಅಯ್ಯೋ.
ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಕಂದ ಮಿನುಗುತ್ತಾರೆ ಅಂದ ನೋಡು ಎಂತ ಚಂದ, ರಾತ್ರಿ ಹೋಯ್ತು ಮಲಗಿ ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ.
ಆಯ್ತು ಬಿಡು ಹಂಗಾರೆ, ರಾತ್ರಿ ಆಯ್ತು, ಹೋಗಿ ಮಕ್ಕತೀನಿ ಈಗ.
ಹ್ಮ್
ಪಾಯಸ ಯಾವಾಗ ಕುಡಿಯೋದು ಹಂಗಾದ್ರೆ?
ಪಾಯಸ ಆಯ್ತಮ್ಮ, ಇದು ಮಳ್ತಾ ಇದೆ, ಪಾಯಸ ಆಯಿತು ನೋಡಿ.
ಅಷ್ಟೇನಾಗೋಯ್ತಾ?
ಹ್ಞೂ ಅಷ್ಟೇ. ಇದು ಮುಚ್ಚಿಬಿಟ್ರೆ ಪಾಯಸದ ಮೇಲೆ ತಟ್ಟೆ ಮುಚ್ಚೋಣ,
ತಟ್ಟೆ ಮುಚ್ಚಿದ್ರೆ ಪಾಯಸ ರೆಡಿ.
ರೆಡಿ. ಇದಕ್ಕೇನು ಇದಾಕ ಇದಾಕನಮ್ಮ ಬಾದಾಮಿ ಪೌಡರ್ ಹಾಕ್ತಾರೆ.
ಏನು ನೀನು ಯಾಕೆ ಹಾಕಿಲ್ಲ ಬಾದಾಮಿ ಪುಡಿ?
ಸುಮ್ಮನೆ ಹಂಗೆ ಸಿಂಪಲಾಗಿ ಮಾಡಿದೆ ಅಮ್ಮ.
ಏ ಸಿಂಪಲಾಗೆ ಚೆನ್ನಾಗಿರುತ್ತೆ ಬಿಡಮ್ಮ.
ಹ್ಞೂ ಓಕೆಮ್ಮ.